ಮೈಸೂರು ಲೋಕಸಭಾ ಕಣ ಕೊಂಚ ರಂಗೇರದ ಹಾಗೆ ಕಾಣ್ತಾ ಇದೆ. ಈ ಬಾರಿ ಹಾಗಾದರೆ ಲೋಕಸಭಾ ಚುನಾವಣೆ ಮೈಸೂರು ಕ್ಷೇತ್ರದಿಂದ ಯಾರಿಗೆ ಟಿಕೆಟ್ ಲಭ್ಯವಾಗುತ್ತೆ ಅನ್ನುವಂತಹ ಕುತೂಹಲ ಇದೆ. ಮೈಸೂರು ಲೋಕಸಭಾ ಚುನಾವಣೆಗೆ ಹೊಸದೊಂದು ಲೆಕ್ಕಾಚಾರ ಇದ್ದ ಹಾಗೆ ಕಾಣ್ತಾ ಇದೆ. ಈ ಬಾರಿ ಅಚ್ಚರಿಯ ಅಭ್ಯರ್ಥಿಗಳು ಕಣಕ್ಕಿಳಿಯಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಿಜೆಪಿಯಿಂದ ಅಚ್ಚರಿಯ ಅಭ್ಯರ್ಥಿ ಆಯ್ಕೆಗೆ ರಣತಂತ್ರವನ್ನ ಹೂಡಲಾಗ್ತಾ ಇದೆ. ಹಾಲಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಹಾಗಾದ್ರೆ ಟಿಕೆಟ್ ಕೈ ತಪ್ಪತ್ತಾ? ಮೈಸೂರಿನ ಬಿಜೆಪಿ ಸುಲ್ತಾನ್ ಯಾರು ಅನ್ನೋದೇ ಸದ್ಯದ ಕುತೂಹಲ ಆಗಿದೆ. ನೋಡಿ, ಈಗಾಗಲೇ ಹಲವಾರು ಸುದ್ದಿಗೋಷ್ಠಿ ಇರ್ಬೋದು, ಮಾಧ್ಯಮದೊಂದಿಗೆ ಮಾತನಾಡೋ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ ತನ್ನ ಅಧಿಕಾರದ ಅವಧಿಯಲ್ಲಿ ಸಂಸದನಾಗಿ ಏನೆಲ್ಲ ಕಾರ್ಯಗಳನ್ನು ಮೈಸೂರು ಭಾಗಕ್ಕಾಗಿ ನಾನು ಮಾಡಿದ್ದೇನೆ, ಈ ರೀತಿಯ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ರು. ಹಾಗಾಗಿ ಈ ಬಾರಿ ಲೋಕಸಭಾ ಚುನಾವಣೆಗೆ ಯಾರು ಅಭ್ಯರ್ಥಿ ಆಗ್ತಾರೆ ಬಿಜೆಪಿಯಿಂದ ಅನ್ನುವಂತಹ ಕುತೂಹಲ ಇದೆ. ನೋಡಿ, ಈಗ ಮಹಾರಾಜ ಯದುವೀರತ್ತ ಒಂದು ಚಿತ್ತ ಇದೆ. ಮಹಾರಾಜ ಯದುವೀರ ಒಡೆಯರ್ ಬಿಜೆಪಿ ಅಭ್ಯರ್ಥಿಯಾಗ್ತಾರ ಅನ್ನುವಂತಹ ಕುತೂಹಲ ಇದೆ. ಈಗಾಗಲೇ ಮಹಾರಾಜರ ಜೊತೆ ಮಾತುಕತೆಯನ್ನ ಕೂಡ ನಡೆಸಲಾಗಿದೆ ಅನ್ನುವಂತಹ ಒಂದಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಬಿಜೆಪಿಯ ಪ್ರಮುಖರೊಬ್ಬರು ಮಾತುಕತೆಯನ್ನ ನಡೆಸಿದ್ದಾರಂತೆ. ಮೈಸೂರು ಮಡಿಕೇರಿ ಕ್ಷೇತ್ರದಿಂದ ಯದುವೀರ್ ಸ್ಪರ್ಧೆ ಸಾಧ್ಯತೆ ಇದೆ. ಈ ಬಗ್ಗೆ ಹತ್ತರಂದು ನಡೆಯುವ ಬಿಜೆಪಿ ಸಭೆಯಲ್ಲಿ ಗಂಭೀರ ಚರ್ಚೆ ನಡೆಯುತ್ತೆ. ನೋಡಿ, ನಾಳೆ ಒಂದು ಮೀಟಿಂಗ್ ಇದೆ, ಸಭೆ ಇದೆ. ಆ ಸಭೆಯಲ್ಲಿ ಮೈಸೂರು ಮಡಿಕೇರಿ ಕ್ಷೇತ್ರದ ಅಭ್ಯರ್ಥಿ ಯಾರಾಗ್ತಾರೆ ಬಿಜೆಪಿಯಿಂದ ಅನ್ನುವಂತಹ ಕುತೂಹಲಕ್ಕೆ ಖಂಡಿತವಾಗ್ಲೂ ತೆರೆ ಬೀಳಲಿದೆ. ಮೈಸೂರು ಲೋಕಸಭಾ ಚುನಾವಣೆಯ ಹೊಸದೊಂದು ಲೆಕ್ಕಾಚಾರ ಇದು. ಮೈಸೂರು ಮತ್ತು ಮಡಿಕೇರಿ ಅಂದ ಸಂದರ್ಭದಲ್ಲಿ ಸಂಸದ ಹಾಲಿ ಸಂಸದ ಪ್ರತಾಪ್ ಸಿಂಹ ತಾನು ಇದ್ದಂತಹ ಅಧಿಕಾರ ಅವಧಿಯಲ್ಲಿ ಯಾವೆಲ್ಲ ಕಾರ್ಯಗಳನ್ನು ಮಾಡಿದ್ದೇನೆ ಅನ್ನುವಂತಹ ಒಂದಷ್ಟು ವಿಚಾರವನ್ನು ಆಗಾಗ ಯಾವುದೇ ರೀತಿ ಟೀಕೆ ಟಿಪ್ಪಣಿ ಬಂದರೂ ಕೂಡ ಉತ್ತರ ಕೊಡುವಂತಹ ಒಂದಷ್ಟು ಕೆಲಸವನ್ನು ಮಾಡ್ತಾ ಇರ್ತಾರೆ. ಸೊ ಅವರ ಕಾರ್ಯಗಳು, ಅವರ ಸಂಸದ ಕಾರ್ಯವೈಖರಿಗಳು ಒಂದು ಕಡೆ ಇದ್ದರೂ ಕೂಡ ಮುಂದಿನ ಲೋಕಸಭಾ ಚುನಾವಣೆ ಅಂದ ಸಂದರ್ಭದಲ್ಲಿ ಮೈಸೂರಿನ ಜನ ಈಗಾಗಲೇ ಆರಾಧಿಸ್ತಾ ಇರುವಂತಹ ಮಹಾರಾಜ ಯದುವೀರ್ರತ್ತ ಏನಾದರೂ ಬಿ ಜೆ ಪಿ ಚಿತ್ತವನ್ನು ಇಟ್ಟಿದ ಅಂತ. ಯಾಕಂತ ಹೇಳಿದ್ರೆ ಬಿ ಜೆ ಪಿಯ ಪ್ರಮುಖರೊಬ್ಬರು ಯದುವೀರ್ ಒಡೆಯರವರ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ ಅನ್ನುವ ಒಂದಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಗಾಗಿ ಮೈಸೂರು ಮಡಿಕೇರಿ ಕ್ಷೇತ್ರದಿಂದ ಮಹಾರಾಜ ಯದುವೀರ್ ಒಡೆಯರವರು ಸ್ಪರ್ಧೆ ಮಾಡುವ ಸಾಧ್ಯತೆ ದಟ್ಟವಾಗಿದೆ. ಈ ಬಗ್ಗೆ ನಾಳೆ ಹತ್ತನೇ ತಾರೀಕು ಒಂದು ಸಭೆ ಇದೆ. ಆ ಸಭೆಯಲ್ಲಿ ಏನೆಲ್ಲ ಚರ್ಚೆಗಳು ನಡೆಯುತ್ತೆ, ಮೈಸೂರು ಮಡಿಕೇರಿ ಲೋಕಸಭಾ ಕ್ಷೇತ್ರ ಅಂದಾಗ ಯಾರಲ್ಲಿ ಟಿಕೆಟನ್ನು ಗಿಟ್ಟಿಸ್ಕೊಳ್ತಾರೆ ಎನ್ನುವಂತಹ ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇದೆ.
ಮಹಾರಾಜ ಯದುವೀರ್ ಒಡೆಯರ್ ಅಂದಾಗ ಇದೊಂದು ರೀತಿ ಅಚ್ಚರಿಯ ಬೆಳವಣಿಗೆ, ಯಾರು ಕೂಡ ನಿರೀಕ್ಷೆ ಮಾಡಿರೋದಿಲ್ಲ. ಆದರೆ ಮೈಸೂರು ಮಡಿಕೇರಿ ಕ್ಷೇತ್ರ ಅಂದಾಗ, ವಿಶೇಷವಾಗಿ ಯದುವೀರ್ ಒಡೆಯರ್ ಅಂದಾಗ ಅವರನ್ನು ಅಪ್ಪಿಕೊಳ್ಳೋದು, ಪ್ರೀತಿಸೋದು, ವಿಶ್ವಾಸದಿಂದ ನಡೆಸ್ಕೊಳ್ಳೋದು ಅನ್ನೋಕ್ಕಿಂತ ಹೆಚ್ಚಾಗಿ ಆ ಭಾಗದ ಜನ ಅವರನ್ನು ಆರಾಧಿಸ್ತಾರೆ, ಒಡೆಯರ್ ಕುಟುಂಬವನ್ನು ಆರಾಧಿಸ್ತಾರೆ. ಹಾಗಾಗಿ ಬಿ ಜೆ ಪಿಯ ಲೆಕ್ಕಾಚಾರ ಅದೇನೇ ಇದ್ದರೂ ಕೂಡ ಯದುವೀರ್ ಒಡೆಯರ್ ಅವರ ನಿಲುವೇನಿರುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಅವರ ನಿಲುವು ಮತ್ತು ಒಡೆಯರ್ ವಂಶಸ್ಥರು ರಾಜಕೀಯಕ್ಕೆ ಅಂದ ಸಂದರ್ಭದಲ್ಲಿ ಒಡೆಯರ್ ಕುಟುಂಬದ ನಿರ್ಧಾರಗಳೇನಿರುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಅದೇನೇ ಇದ್ದರೂ ಕೂಡ ಮೈಸೂರು ಭಾಗದ ಜನ ಈ ಒಡೆಯರ್ ಕುಟುಂಬವನ್ನು ಅಥವಾ ಈ ಮೈಸೂರು ಸಂಸ್ಥಾನದ ವಂಶಸ್ಥರನ್ನು ಬಹಳ ಗೌರವದಿಂದ ಆರಾಧಿಸ್ತಾರೆ. ಬಿ ಜೆ ಪಿಯ ಲೆಕ್ಕಾಚಾರ ಮತ್ತು ಒಡೆಯರ್ ಸಂಸ್ಥಾನದ ನಿಲುವುಗಳೇನಿರುತ್ತೆ ಆ ನಿಟ್ಟಿನಲ್ಲಿ ಒಂದು ನಾಳೆ ಒಂದು ಅಂತಿಮ ಚಿತ್ರಣ ಸಿಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಬಟ್ ಹಾಲಿ ಸಂಸದ ಪ್ರತಾಪ್ ಸಿಂಹಗೆ ಟಿಕೆಟ್ ಕೈತಪ್ಪುವಂತಹ ಸಾಧ್ಯತೆ ಕೊಂಚ ದಟ್ಟವಾಗಿದೆ ಅಂತ ಹೇಳಲಾಗ್ತಾ ಇದೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ಜನಾರ್ ಜನಾರ್ದನ್, ಮೈಸೂರು ಲೋಕಸಭಾ ಚುನಾವಣೆ ಅಂದ ಸಂದರ್ಭದಲ್ಲಿ ಯದುವೀರ್ ಒಡೆಯರ್ ಬಿಜೆಪಿ ಅಭ್ಯರ್ಥಿ ಅನ್ನೋದು ನಿಜಕ್ಕೂ ಕೂಡ ಒಂದು ರೀತಿ ಅಚ್ಚರಿಯ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಏನಾದರೂ ಮಾತುಕತೆಗಳು ಬಹಳ ಗಂಭೀರವಾಗಿ ಆಗಿದ್ದಾವ, ಊಹಾಪೋಹಗಳ? ಸೊ ನಮಗೊಂದು ಸ್ಪಷ್ಟ ಚಿತ್ರಣ ಯಾವಾಗ ಸಿಗಬಹುದು ಅಂತ ಅನ್ಸುತ್ತೆ ಜನಾರ್ದನ್?
ದಿವ್ಯಶ್ರೀ, ನಿಜಕ್ಕೂ ಈ ವಿಚಾರವನ್ನ ನಾವು ತಿಳ್ಕೊಂಡಾಗ ಆಶ್ಚರ್ಯ ಅಚ್ಚರಿ ಆಗಿದ್ ನಿಜ. ಯಾಕಂದ್ರೆ ಅವರು ರಾಜಕೀಯ ಪ್ರವೇಶ ಮಾಡ್ತಾರೆ ಅಥವಾ ಈಗ ಬಾರಿನೇ ಚುನಾವಣೆಯಲ್ಲೇ ರಾಜಕೀಯ ಪ್ರವೇಶ ಮಾಡಬಹುದಾ ಅನ್ನುವಂತ ನಿರೀಕ್ಷೆ ಯಾರಿಗೂ ಇರ್ಲಿಲ್ಲ. ಅವರೇ ಹಾಗಂತ ಅವ್ರ ಕುಟುಂಬದಲ್ಲಿ ರಾಜಕೀಯ ಪ್ರವೇಶ ಮಾಡಿಲ್ಲ ಅಂತಲ್ಲ, ಹಿಂದೆ ಶ್ರೀಕಂಠ ಒಡೆಯರ್ ಕೂಡ ರಾಜಕೀಯ ರಾಜಕೀಯದಲ್ಲಿ ಇದ್ದಂತವರು. ಆದ್ರೆ ಯದುವೀರ್ ಅವರು ಇಷ್ಟು ಬೇಗ ರಾಜಕೀಯಕ್ಕೆ ಬರ್ತಾರೆ ಅನ್ನೋ ನಿರೀಕ್ಷೆ ಇರಲಿಲ್ಲ. ಅದರಲ್ಲೂ ಕೂಡ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಹಾಲಿ ಸಂಸದರಿದ್ದಾರೆ, ಬಹಳ ಯಂಗ್ ಆಗಿ ಇರುವಂತಹ ಸಂಸದರು, ಏನು ಏಜ್ ಆಗಿದೆ ಅನ್ನೋದೇನೋ ಕಾರಣ ಇಲ್ಲ. ಆದ್ರೆ ಈಗ ಪ್ರತಾಪ್ ಸಿಂಹ ಅವರಿಗೆ ಬಿಜೆಪಿಯಲ್ಲಿ ಈ ಬಾರಿ ಟಿಕೆಟ್ ಕೊಡೋದು ಅನುಮಾನ ಅನ್ನುವಂತ ಮಾತು ಬರ್ತಾ ಇದೆ. ಅದಕ್ಕೆ ಕಾರಣಗಳು ಬೇರೆ ಬೇರೆ ಇರ್ಬೋದು. ಮೊನ್ನೆ ನಡೆದಂತ ಒಂದು ಇನ್ಸಿಡೆಂಟ್ ನಿಂದ ಅವರಿಗೆ ಟಿಕೆಟ್ ತಪ್ಪಿದೆ ಅಂತ ಹೇಳಿ ತಪ್ಪ ತಪ್ಪಬಹುದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಲವಾರು ಕಾರಣಗಳಿಂದಾಗಿ ಅವರಿಗೆ ಟಿಕೆಟ್ ಕೈ ತಪ್ಪೋ ಸಾಧ್ಯತೆನೇ ಹೆಚ್ಚು ಅನ್ನುವಂತ ಮಾಹಿತಿ ಲಭ್ಯ ಆಗಿರೋದು ಸದ್ಯಕ್ಕೆ. ಮತ್ತೆ ಹಾಗಿದ್ರೆ ಅವರ ಪ್ಲೇಸ್ ನಲ್ಲಿ ಯಾರು ಅನ್ನುವಂತ ವಿಚಾರ ಮಾಡಿದಾಗ ಈಗಾಗ್ಲೇ ಮಾತುಕತೆಯನ್ನ ಮಾಡಿರುವಂತಹ ಯದುವೀರ್ ಅವರು ಆ ಸಂಸದರ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ಲಿಕ್ಕಿದ್ದಾರೆ ಬಿಜೆಪಿ ಇಂದ ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿದೆ. ಯಾವ ಫೈನಲ್ ಅನ್ನುವಂತ ಮಾತಿಗೆ ಇದೇ ತಿಂಗಳ ಹತ್ತು ಮತ್ತು ಹದಿಮೂರನೇ ತಾರೀಕಿನ ದಿನ ಎರಡು ದಿನ ಇನ್ನೆರಡು ದಿನಗಳ ಕಾಲ ಬಿಜೆಪಿಯ ಸಭೆ ನಡೆಯುತ್ತೆ. ಪ್ರತಿ ಜಿಲ್ಲೆಯ ಪ್ರತಿ ಲೋಕಸಭಾ ಕ್ಷೇತ್ರದ ಮೀಟಿಂಗ್ ಅದರಲ್ಲಿ ನಡೆಯುತ್ತೆ. ಮೀಟಿಂಗ್ ನಲ್ಲಿ ಪ್ರತಿ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿಗಳಿದ್ದಾರೆ, ಯಾರು ಆಕಾಂಕ್ಷಿಗಳಿದ್ದಾರೆ, ಹಾಲಿ ಸಂಸದರು ಯಾರಿದ್ದಾರೆ, ಅವ್ರನ್ನೆಲ್ಲ ಒಳಗೊಂಡಂತೆ ಎಲ್ಲರನ್ನ ಜೊತೆನೂ ಚರ್ಚೆಯನ್ನ ಮಾಡ್ತಾರೆ. ಸ್ಥಳೀಯರ ಮುಖಂಡರುಗಳ ಮತ್ತು ಪದಾಧಿಕಾರಿಗಳ ಅಭಿಪ್ರಾಯವನ್ನು ಕೂಡ ಪಡ್ಕೊಳ್ತಾರೆ. ಎಲ್ಲಾ ಮಾಹಿತಿಯನ್ನ ಪಡ್ಕೊಂಡು ಅಲ್ಲಿ ಹಾಲಿ ಅಭ್ಯರ್ಥಿ ಸ್ಪರ್ಧೆಗೆ ಅವಕಾಶ ಇದೆಯಾ, ಸ್ಪರ್ಧೆ ಮಾಡಿದ್ರೆ ಏನಾಗತ್ತೆ, ರಿಸಲ್ಟ್ ಏನಾಗತ್ತೆ, ಅಥವಾ ಅವ್ರ ಪ ಹೊರತಾಗಿ ಬೇರೆಯವ್ರ ಸ್ಪರ್ಧೆ ಮಾಡಿದ್ರೆ ಹಾಲಿ ಸಂಸದರಿಗೆ ಟಿಕೆಟ್ ಕೈ ತಪ್ಪಿರುವಂತ ಪರಿಣಾಮ ಏನಾದ್ರೂ ಬೀರತ್ತಾ, ಇದೆಲ್ಲಾ ಲೆಕ್ಕಾಚಾರಗಳನ್ನು ಕೂಡ ಹಾಕಿ ತೀರ್ಮಾನವನ್ನ ಮಾಡ್ತಾರೆ. ಈಗಾಗಲೇ ನಮ್ಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ರಾಜ್ಯ ಬಿಜೆಪಿಯ ಹಿರಿಯ ನಾಯಕರೊಬ್ರು ಯದುವೀರ್ ಜೊತೆಯಲ್ಲಿ ಮಾತನಾಡಿ ಓಕೆ ಮಾಡಿದ್ದಾರೆ, ಅವರು ಕೂಡ ಓಕೆ ಅಂತ ಹೇಳಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯ ಆಗಿದೆ. ಅಧಿಕೃತವಾಗಿ ಮಾತುಕತೆಯನ್ನ ಇನ್ನೊಂದಿನ ಬಹಿರಂಗವಾಗಿ ಇಟ್ಕೊಂಡು ಅದನ್ನ ಬಹಿರಂಗಪಡಿಸುವಂತ ವಿಚಾರಕ್ಕಾಗಿ ಮತ್ತೊಂದಿನ ಮಾತುಕತೆ ಮತ್ತೆ ಈ ವಿಚಾರವನ್ನ ಯದುವೀರ್ ಅವರ ಸ್ಪರ್ಧೆ ವಿಚಾರವನ್ನ ಅವರ ಜೊತೆಯಲ್ಲಿ, ಅಂದ್ರೆ ಆವತ್ತಿನ ಸಭೆಯಲ್ಲಿ ಲೋಕಸಭಾ ಚುನಾವಣೆ ಅಭ್ಯರ್ಥಿಗಳ ಆಯ್ಕೆ ವಿಚಾರದ ಸಭೆಯಲ್ಲಿ ಇದನ್ನ ಚರ್ಚೆ ಮಾಡಿ ಅಂತಿಮ ಮಾಡಬೇಕು, ಮಾಡ್ತೀವಿ ಅನ್ನೋ ಮಾಹಿತಿಯನ್ನ ಯದುವೀರ್ ಅವರಿಗೆ ಕೊಟ್ಟಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗಿದೆ. ಹಾಗಾಗಿ ಇಲ್ಲಿ ಅಚ್ಚರಿ ಏನಂತಂದ್ರೆ, ಒಂದು ಕಡೆಯಲ್ಲಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಸಿಗತ್ತಾ ಇಲ್ವಾ ಅನ್ನೋ ಒಂದು ಯೋಚನೆ ಬರುವಂತದ್ದು ಇವತ್ತಿಂದಲ್ಲ, ಈ ಘಟನೆ ನಡೆಯೋಕ್ಕಿಂತ ಮುಂಚಿತವಾಗಿನೇ ಎಂ ಎಲ್ ಸಿ ತೇಜಸ್ವಿನಿ ರಮೇಶ್ ಅವರು ಕೂಡ ಮೈಸೂರು ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿಯಾಗಿದ್ರು.
ಓಕೆ
ಅದು ನಮಗೂ ಮಾಹಿತಿ ಲಭ್ಯ ಆಗಿತ್ತು. ಆದ್ರ ನಂತರದಲ್ಲಿ ಘಟನೆ ನಡೆದಿದೆ. ಅಂದ್ರೆ ಈ ಘಟನೆ ಮೀನ್ಸ್ ಲೋಕಸಭಾ ಲೋಕಸಭೆಯಲ್ಲಿ ಹುಸಿ ಬಾಂಬ್ ಪ್ರಕರಣ ಆಗಿರುವಂತದ್ದು.
ಹ್ಮ್ ಹ್ಮ್
ಈ ಹಿನ್ನೆಲೆಯಲ್ಲಿ ಪ್ರತಾಪ್ ಸಿಂಹ ಅವರ ನಂತರದಲ್ಲಿ ಬೇರೆಯವರಿಗೆ ಈಗ ಅವಕಾಶ ಆಗ್ತಾ ಇದೆ ಅನ್ನೋಂಥ ಮಾಹಿತಿ ಲಭ್ಯ ಆಗಿದೆ. ಅದು ಯದುವೀರ್ ಅವರಿಗೆ ಅನ್ನೋದು ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿ ದಿವ್ಯಶ್ರೀ.
ಈಗ ಪ್ರತಾಪ್ ಸಿಂಹ ಸಂದರ್ಭದಲ್ಲಿ ಅವರ ಕಾರ್ಯವೈಖರಿ ಕುರಿತಂತೆ ಸಂಸದರಾಗಿ ಅವ್ರು ಏನು ಮಾಡಿದ್ದಾರೆ ಅನ್ನುವಂಥ ಪ್ರಶ್ನೆಗಳು ಉದ್ಭವ ಆದಾಗ ಸುದ್ದಿಗೋಷ್ಠಿಯಲ್ಲೋ ಮಾಧ್ಯಮದೊಂದಿಗೋ ಮಾತಾಡೋ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ ಮಾತು ಆರಂಭ ಆಗೋದೇ ನಾನು ಏನೇನು ಕೆಲಸಗಳನ್ನು ಮಾಡಿದ್ದೇನೆ ಅನ್ನೋದನ್ನೇ ಆರಂಭಿಕ ಸ್ಟೇಟ್ಮೆಂಟ್ ಆಗಿ ಹೇಳಿಕೆಯಾಗಿ ಆರಂಭ ಮಾಡ್ತಾರೆ. ಬಟ್ ಈಗ ಯದುವೀರ್ ಒಡೆಯರ್ ಅವರಿಗೆ ಟಿಕೆಟ್ ಕೊಡ್ತಾರೆ ಅಥವಾ ಬೇರೆ ಯಾರಿಗೋ ತನ್ನನ್ನು ಬಿಟ್ಟು ಟಿಕೆಟ್ ಮೈಸೂರು ಮಡಿಕೇರಿ ಕ್ಷೇತ್ರದಿಂದ ಹೋಗುತ್ತೆ ಅನ್ನೋದಾದರೆ ಪ್ರತಾಪ್ ಸಿಂಹಗೆ ನಿಜಕ್ಕೂ ಕೂಡ ಇದೊಂದು ರೀತಿ ಅಚ್ಚರಿ, ಆಶ್ಚರ್ಯ ಮತ್ತು ಬಹಳ ದೊಡ್ಡ ನಿರಾಸೆ ಅಲ್ವಾ ಜನಾರ್ದನ್?
ಖಂಡಿತ. ಅಂದ್ರೆ ಇಲ್ಲಿ ಪ್ರತಾಪ್ ಸಿಂಹ ಅವರು ಕೆಲಸ ಮಾಡಿಲ್ಲ ಅನ್ನೋಂಥ ಪ್ರಶ್ನೆಯೇ ಇಲ್ಲ. ಬಹುಶಃ ರಾಜ್ಯದಲ್ಲಿ ಉತ್ತಮವಾದಂತ ಅತಿ ಉತ್ತಮವಾಗಿ ಕೆಲಸ ಮಾಡಿರುವಂತ ನಾಲ್ಕೈದು ಸಂಸದರನ್ನ ಆಯ್ಕೆ ಮಾಡಿದ್ರೆ ಅದರಲ್ಲೇ ಪ್ರಥಮ ಸ್ಥಾನ ಪ್ರತಾಪ್ ಸಿಂಹ ಅವರಿಗೆ ಬರ್ಬೋದೇನೋ, ಅಷ್ಟರ ಮಟ್ಟಿಗೆ ಅವರು ಕೆಲಸ ಮಾಡಿದ್ದಾರೆ, ಆ ಪ್ರಯತ್ನದಲ್ಲಿ ಇದ್ದಾರೆ.
ನಿಜ.
ಆ ರೈಲ್ವೆ ವಿಚಾರ ಇರ್ಬೋದು, ವಿಮಾನದ ವಿಚಾರ ಇರ್ಬೋದು, ರಸ್ತೆ ಇರ್ಬೋದು, ಹೀಗೆ ಬೇರೆ ಬೇರೆ ವಿಚಾರಗಳನ್ನ ತೆಗೆದುಕೊಂಡ್ರೆ ಅವರು ಮುಂಚೂಣಿಯಲ್ಲೇ ಇದ್ದಾರೆ. ಆದ್ರೆ ರಾಜಕೀಯದಲ್ಲಿ ಹಲವಾರು ಆಯಾಮಗಳಿದಾವೆ. ಒಬ್ಬ ಸ್ಪರ್ಧೆ ಒಬ್ಬ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ಬೇಕು ಅಂತಂದ್ರೆ ಅದು ಅಲ್ಲಿ ಸ್ಪರ್ಧೆ ಮಾಡುವುದು ಬೇರೆ ಕ್ಷೇತ್ರಕ್ಕೂ ಕೂಡ ಪರಿಣಾಮ ಬೀರುವಂತಹ ಒಂದು ಸಂದರ್ಭ ಕೂಡ ಇರತ್ತೆ.
ಯಾವುದೋ ಒಬ್ಬ ಅಭ್ಯರ್ಥಿ ಒಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ದ ಅಂದ್ರೆ ಕೇವಲ ಆ ಕ್ಷೇತ್ರಕ್ಕೆ ಸೀಮಿತವಾಗಿಲ್ಲ, ಜಾತಿ ಲೆಕ್ಕಾಚಾರ ಇರ್ಬೋದು, ಅವರ ಪ್ರಭಾವ ಇರ್ಬೋದು, ಹೀಗೆ ಬೇರೆ ಬೇರೆ ಆಯಾಮಗಳನ್ನು ನೋಡಿದಾಗ ಅದು ಎಲ್ಲಾ ಕಡೆಯಲ್ಲೂ ಪರಿಣಾಮ ಬೀರುವಂತ ಸಂದರ್ಭ ಇರುತ್ತೆ. ಇಲ್ಲಿ ಕೂಡ ಅದೇ ಆಗ್ತಾ ಇದೆ ಅಂತ ನಮಗೆ ಸಿಕ್ಕಿರುವಂತ ಒಂದು ಮಾಹಿತಿ ಅಥವಾ ಆಗ್ತಾ ಇರುವಂತ ಒಂದು ಅನುಮಾನ ಏನಂತಂದ್ರೆ, ಪ್ರತಾಪ್ ಸಿಂಹ ಅವರಿಗೆ ಸದ್ಯಕ್ಕೆ ಲೋಕಸಭಾ ಟಿಕೆಟ್ ಅನ್ನ ತಪ್ಪಿಸ್ಲಿಕ್ಕೆ ಕಾರಣಗಳು ಏನು ಅಂತ ನಾವು ಇನ್ನೂ ಕೂಡ ಹುಡುಕ್ತಾ ಇದೀವಿ. ಲೋಕಸಭೆಯಲ್ಲಿ ಹುಸಿ ಬಾಂಬ್ ಪ್ರಕರಣ ಒಂದು ಹೊರತುಪಡಿಸಿದ್ರೆ ಬೇರೆ ಏನ್ ಕಾರಣ ಇರ್ಬೋದು ಅಂತ ಇನ್ನೂ ಕೂಡ ಹುಡುಕ್ತಾ ಇದೀವಿ. ಮತ್ತೊಂದು ಜೊತೆಗೆ ಅಲ್ಲಿ ಸೇರ್ಕೊಂಡಿರೋದು ಪ್ರತಾಪ್ ಸಿಂಹ ಅವರ ಸಹೋದರ ವಿಕ್ರಮ್ ಸಿಂಹ ಅವರ ಮೇಲೆ ಮೊನ್ನೆ ಬಿದ್ದಿರುವಂತಹ ಒಂದು ಕೇಸ್. ಇದು ಎರಡು ಅವರ ಮೇಲೆ ಒಂದು ಸಣ್ಣ ಕಪ್ಪು ಚುಕ್ಕಿ ಬರುವ ರೀತಿಯಲ್ಲಿ ಕಾಣ್ತಾ ಇದೆ ಹೊರತು ಬೇರೆ ಯಾವ ಕಾರಣಕ್ಕಾಗಿ ಅವರಿಗೆ ಟಿಕೆಟ್ ಕೈ ತಪ್ತಾ ಇದೆ ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಆಗ್ಬೇಕಾಗಿದೆ. ಅಂದ್ರೆ ಅದ್ರ ಮಾಹಿತಿ ಸಿಗ್ಬೇಕಾಗಿದೆ.
ಹ್ಮ್
ಆದ್ರೆ ಕ್ಷೇತ್ರಕ್ಕೆ ಆ ಒಂದು ಪ್ಲೇಸ್ಗೆ ಇನ್ನೊಬ್ಬ ಯುವ ನಾಯಕನನ್ನೇ ತರಬೇಕು ಅಂತ ಹೇಳಿ ಹೊರಟಿರೋದು ಇನ್ನೊಂದು ಬಿಜೆಪಿ ಅದು ಮಾಸ್ಟರ್ ಪ್ಲಾನ್ ಅಂತ ಅನ್ಸುತ್ತೆ. ಯದುವೀರ್ ಏನಾದ್ರೂ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆದ್ರೆ, ಕಣಕ್ಕೆ ಇಳಿದ್ರು ಅಂತ ಆದ್ರೆ ಅದರ ಪರಿಣಾಮ ಕೇವಲ ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಸೀಮಿತ ಆಗಿರಲ್ಲ, ಇಡೀ ರಾಜ್ಯಕ್ಕೂ ಒಂದು ರೀತಿಯಲ್ಲಿ ಅದೊಂದು ಬೇರೆದೇ ಒಂದು ಸಂದೇಶವನ್ನ ರವಾನೆ ಮಾಡುತ್ತೆ. ಹಾಗಾಗಿ ಆ ಒಂದು ಮಾಸ್ಟರ್ ಪ್ಲಾನ್ ಇಟ್ಕೊಂಡು ಮಾಡಿರ್ಬೋದಾ ಅಂತೇಳಿ. ಹಾಗಂತ ಇಲ್ಲಿ ಯದುವೀರ್ ಅವರೇನು ದುಮಾಲ್ ಬಿದ್ದು ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಒತ್ತಡವನ್ನೇನು ಬಿಜೆಪಿ ಮೇಲೆ ಹಾಕದಂಗೆ ಕಾಣ್ತಾ ಇಲ್ಲ.
ಓಕೆ ಹ್ಮ್ ಹ್ಮ್
ಬಿಜೆಪಿಯವರೇ ಅವರಲ್ಲಿ ರಿಕ್ವೆಸ್ಟ್ ಮಾಡಿ ಅವರು ಅದಕ್ಕೆ ಒಪ್ಪದಂತೆ ಕಾಣ್ತಾ ಇದೆ. ಸದ್ಯಕ್ಕೆ ಈಗ ಸಿಕ್ಕಿರುವಂತಹ ಮಾಹಿತಿಯಲ್ಲಿ ಇದು ಹತ್ತು ಅಥವಾ ಹದಿಮೂರನೇ ತಾರೀಕಿನ ದಿನ ಮೀಟಿಂಗ್ ನಲ್ಲಿ ಬಹುತೇಕ ಫೈನಲ್ ಆಗಿ ಅನೌನ್ಸ್ ಆಗಿ ಹೈಕಮಾಂಡ್ ಮಟ್ಟಕ್ಕೆ ರೀಚ್ ಆಗುವಂತ ಸಾಧ್ಯತೆ ಇದೆ. ಇದು ವಿಚಾರ Divyashree.
thank you thank you Janardhan ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.